ಬಹುತೇಕ ಎಲ್ಲರೂ ತೇಜಸ್ವಿ ಅವರ ವೋಟರ್ ಮತ್ತು ಶಿವಶ್ರೀ ಅವರ ಸಬ್ಸ್ಕ್ರೈಬರ್. ಹಾಗಾಗಿ ಇವತ್ತು ಅವರ ಉಪಸ್ಥಿತಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾದಂಥ ಮೆರುಗನ್ನ ತಂದಿದೆ ಮತ್ತು ಎಲ್ಲರ ಪರವಾಗಿ ಅವರ ಮನದ ಮಾತುಗಳನ್ನ ಇಲ್ಲಿ ವ್ಯಕ್ತಪಡಿಸಿದ್ದಕ್ಕಾಗಿ.
ಮಾಭೇರ್ಮಾ ರೋಮೋ ಏಷ ಕಿಂಚನ ಮಮತ್.
ಯಾತೆ ರುದ್ರ ಶಿವಾತನೋ ವಿಶ್ವಾಭೇಷಜೇ
ಶಿವಾ ರುದ್ರಸ್ಯ ಭೇಷಜೇತಯಾ ನೋ ಮೃಜ ಜೀವಸೇ.
ಇಮಾಗುಂ ರುದ್ರಾಯ ತಪಸೇ ಕಪರ್ದಿನೇ ಕ್ಷಯತ್ವೇ ರಾಜ ಪ್ರಭರಾಮಖ ಮಾತೆ.
ಯಥಾ ನಃ ಶಮಸದ್ವಿಪದೇ ಚತುಷ್ಪದೇ ವಿಶ್ವಂ ಪುಷ್ಟಂ ಗ್ರಾಮೇ ಅಸ್ಮಿನ್ ತನಾತುರಂ.
ಋತಾರುದ್ಧೋತನೋ ಮಜಸ್ಕೃತಿ ಕ್ಷಯತ್ವೇ ರಾಜ ನಮಸ ವಿಧೇಮತೆ.
ಯಚ್ಛಂಚಯೋಶ್ಚ ಮನುರಾಯಜೆ ಪಿತಾ ತದಶ್ಯಾಮ ರುದ್ರಪ್ರಣೀತೌ.
ಮಾನೋ ಮಖಾಂತಭುತಮಾನೋ ಭಕಂ ಮಾನ ಉಕ್ಷಂತ ಮಾನ ಉಕ್ಷತಂ.
ಮಾನೋ ವಧೇ ಪಿತರಂ ಮೋತಮಾತರಂ ಪ್ರಿಯಾಮಾನಸ್ತನುವೋ ರುದ್ರರೇಷಃ.
ಮಾನಸ್ತೋಕೆ ತನಖೆ ಬಾಧ ಜೋಷೆ ಬಾಧೋ ಕೋಷು ಬಾಧೋ ಸ್ವೇಶುರೇರ್ಷಖ.
ವೀರಾನ್ಮಾನೋ ರುದ್ರಭಾಮಿತೋ ವಧೀರ್ಪಂತೋ ನಮಸಾ ವಿಧೇಮತೆ.
ಆರಾತೆ ಗೋಕ್ಷ ಪುರುಷಕ್ಷ
ಕ್ಷಯದ್ವೀರ
ರಾಜ ಸುಮ್ಯ ಭಸ್ಮೇತೆ ಅಸ್ತು.
ರಕ್ಷಾ ಚ ನೋ ಅಧಿಜದೇವ ಪ್ರೋಹ್ಯಥಾ ಚ ನಃ ಶರ್ಮ ಯಚ್ಛದ್ವಿಬರ್ಹಾಃ.
ಸ್ತುಖಿಶ್ರುತಂಗರ್ತಸಧನ್ವಾನಂ ಮೃಗನ್ನ ಭೀಮ ಹತ್ತುಮುಗ್ರಂ.
ಮೃಡಾಜರಿತ್ರೆ ರುದ್ರಸ್ತವಾನೋ ಅನ್ಯಂತೆ ಅಸ್ಮದ್ವಿವಪಂತು ಸೇನಾಃ.
ಪತಿನೋ ರುದ್ರಸ್ಯ ಕ್ಷೇತೃಣತ್ತು ದೇಶಸ್ಯ ದುರ್ಮತಿರಖಾಯೋಗೋ.
ಅವಸ್ಥಿರಾ ಮಘವತ್ಸಂಜನುಷ್ವಮೇಧ್ವಸ್ತೋ
ಈ ನಾಡಿನ.
ಕೆಲವು ಗಣ್ಯ ಮಾನ್ಯರನ್ನ ನಾವು ಪ್ರಾತಿನಿಧಿಕವಾಗಿ ಬರಮಾಡಿಕೊಂಡಿದ್ದೇವೆ.
ಮೇಧುಸ್ತಮ ಶಿವೋ ನಃ ಸುಮನಾ ಭವ.
ಶ್ರೀ ಸಂಸ್ಥಾನ ಇವರೆಲ್ಲರಿಗೂ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದೆ.
ಪರಮೇ ವೃಕ್ಷ ಆಯುಧಂ ನಿಧಾಯ ಕೃತ್ಯಂ ವಸಾನ ಚರಪಿನಾಕಂ ಬಿಭ್ರತಾಗಹಿ.
ಹಾಗೆಯೇ ಇವರಿಗೆ ವಿಶೇಷವಾಗಿ ದೀಪಾವಳಿ ಹಬ್ಬದ ದೀಪವನ್ನ ಗರ್ಭಗುಡಿಯ ಸುತ್ತ ಇಟ್ಟು ಪುನರ್ವಸು ಭವನದಲ್ಲಿ ಸೇರ್ಬೇಕಾಗಿ ಕೋರ್ಕೊಳ್ತಾ ಇದ್ದೇವೆ.
ಭಗವಃ
ಶ್ರೀಮತಿ ಮಂಜುಳಾ ರವಿ ಸುಬ್ರಹ್ಮಣ್ಯ ಅವರು ಹಾಗೂ ಶ್ರೀ ರವಿ ಸುಬ್ರಹ್ಮಣ್ಯ ಅವರು ಬಸವನಗುಡಿ ಶಾಸಕರು ಕೊಡಬೇಕಾಗಿ ಕೋರಿಕೆ.
सहस्रगुं भेदयो अस्मिन्निव पन्त्रुताः।
ಸಹಸ್ರಾಣಿ
तासामीशानो भगवः पराचीन मुखाकृति.
ದಯವಿಟ್ಟು ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ಮುಂದಿನ ಕಾರ್ಯಕ್ರಮವನ್ನು ವೀಕ್ಷಿಸೋದಕ್ಕೆ ಎಲ್ಲರೂ ದಯವಿಟ್ಟು ಪುನರ್ವಸು ಭವನದಲ್ಲಿ ಸೇರ್ಬೇಕಾಗಿ ಕೋರಿಕೆ ನಿಮ್ಮೆಲ್ಲರಲ್ಲಿ.
ಸಹಸ್ರಾಣಿ ಸಹಸ್ರೋಧೇ
ಮುಂದಿನ ಎಲ್ಲ ಕಾರ್ಯಕ್ರಮಗಳು ಪುನರ್ವಸು ಭವನದಲ್ಲಿ ನೆರವೇರ್ತಾ ಇದೆ. ಮೊದಲಿಗೆ ಶ್ರೀ ಸಂಸ್ಥಾನದವರ ಗೋರಕ್ಷಣಾ ಮಹಾಭಿಯಾನ, ಇದರ ಸಂಪೂರ್ಣ ವಿವರ ನಮಗೆ ಕಾರ್ಯಕ್ರಮದ ಮೊದಲಿಗೆ ಲಭಿಸ್ತಾ ಇದೆ.
सहस्रयोजने वधन्वानि तन्मसि.
ಇದಾದ ನಂತರ ವಿದುಷಿ ಶ್ರೀಮತಿ ಶಿವಶ್ರೀ ಸ್ಕಂದ ಪ್ರಸಾದ್ ಇವರಿಂದ ಗೋಗಾನಾಮೃತ ಗಾಯನ ಕಾರ್ಯಕ್ರಮ ನೆರವೇರ್ತಾ ಇದೆ. ಇದಾದ ನಂತರ ಶ್ರೀ ಸಂಸ್ಥಾನದವರಿಂದ ಗೋ ಸಂದೇಶ ಮತ್ತು ಆಶೀರ್ವಚನ ಇರಲಿದೆ.
नीलग्रीवाशितिकण्ठा शर्व अदः क्षमाचराः.
ದಯವಿಟ್ಟು ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಎಲ್ಲರೂ ಪುನರ್ವಸು ಭವನಕ್ಕೆ ತೆರಳಬೇಕಾಗಿ ಕೋರಿಕೆ.
ನೀಲಗ್ರೀವಾಶ್ರಿತಕಂಠಾ ತುಂ ರುದ್ರಾ ಉಪಶ್ರಿತಾಃ
ये वृक्षेषु सस्पिञ्जरा नीलग्रीवा विलोकिता.
ವಿಲೋಕಿತಾಃ
ॐ आ ब्रह्मन् ब्राह्मणो ब्रह्मवर्चसी तावास्मिन् राष्ट्रे राजन्यगिषव्यशु महारथो जायतां दोग्ध्रि धेनुर्वोढा नट्व नाशुः सप्तिः पुरन्धर्यो जिष्णो रथे माभेर्मा रोमो एषा किञ्चन ममत्.
ಯಥಾ ಸ್ಯಾತ್ ರುದ್ರ ಶಿವಾತನೋ ವಿಶ್ವಾಖಭೇಷಜೇ
शिवारुद्रस्य भेषजेतया नो मृज जीवसे.
ಇಮಾಗುಂ ರುದ್ರಾಯ ತಪಸೇ ಕಪರ್ದಿನೇ ಖಯತ್ವೇ ರಾಜ ಪ್ರಭರಾಮಖ ಮಾತೆ.
यथा नः शमसद्विपत्.
ಎಲ್ಲರಿಗೂ ನಮಸ್ಕಾರ ಮತ್ತು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಪೂಜ್ಯ ಗುರುಗಳ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ನಿಜವಾಗಿಯೂ ನಮ್ಮೆಲ್ಲರಿಗೂ ಒಂದು ವಿಶೇಷವಾದಂಥ ದಿನ. ಅದರಲ್ಲೂ ವೈಯಕ್ತಿಕವಾಗಿ ಶಿವಶ್ರೀ ಮತ್ತು ನನಗೆ ಬಹಳ ವಿಶೇಷವಾದಂಥ ಒಂದು ಗುರು ಕೃಪೆ ಪಡೆದಂಥ ದಿನ ಇವತ್ತು. ರಾಮಚಂದ್ರಾಪುರ ಮಠ ನನಗಾಗಲಿ ನಮ್ಮ ಕುಟುಂಬದವ್ರಿಗಾಗಲಿ ಹೊಸತಲ್ಲ. ನಾನು ಗೋಪೂಜೆ ಮಾಡ್ತಾ ಶ್ರೀರಾಮನ ಸನ್ನಿಧಾನದಲ್ಲಿದ್ದಾಗ ನಾನು ಶಿವಶ್ರೀಗೆ ಹೇಳ್ತಾ ಇದ್ದೆ, ಸ್ಕೂಲ್ ಸಮ್ಮರ್ ಕ್ಯಾಂಪ್ನಲ್ಲಿ ವೇದಾಭ್ಯಾಸ ಮಾಡಲಿಕ್ಕೆ, ವೇದ ಕಲೀಲಿಕ್ಕೆ ನಮ್ಮ ತಂದೆಯವರು ಕರ್ಕೊಂಡು ಬಂದು ಇಲ್ಲೇ ಬಿಟ್ಟಿದ್ದು. ಇಲ್ಲೇ ಶ್ರೀಮಠದ ವಿದ್ವಾಂಸರ ನೇತೃತ್ವದಲ್ಲಿ ಅವರ ಆಶೀರ್ವಾದದಿಂದಲೇ ಬರುವಂಥ ನಾಲ್ಕೈದು ವೇದ ಪಾಠವನ್ನು ಇಲ್ಲೇ ಕಲ್ತಿದ್ದು. ಯಾವುದೇ ಶುಭ ಕಾರ್ಯ ಆಗಬೇಕು ಅಂತಂದ್ರೂ ನಮ್ಮ ಮನೆಯಲ್ಲಿ ಶ್ರೀಮಠದ ಆಡಳಿತದಲ್ಲೇ ಇರುವಂಥ ಗಣಪತಿ ದೇವಸ್ಥಾನಕ್ಕೆ ಬಂದು ಇಲ್ಲಿ ರಾಮನ ಆಶೀರ್ವಾದ ಪಡೆದೇನೆ ಮನೆಯ ಎಲ್ಲ ಶುಭ ಕಾರ್ಯಗಳು ನಡೆಯುವಂಥದ್ದು. ನಮ್ಮ ಚಿಕ್ಕಪ್ಪನವರ ಚುನಾವಣೆ ಇರಲಿ, ನನ್ನ ಚುನಾವಣೆ ಇರಲಿ, ನಾಮಪತ್ರ ಸಲ್ಲಿಕೆಯ ಮುನ್ನ ಇಲ್ಲಿ ಬಂದು ಪೂಜೆ ಮಾಡಿ ಹೋದ್ರೆ ಪ್ರತಿ ಚುನಾವಣೆಯೂ ಲಕ್ಷ ಲಕ್ಷ ಗಟ್ಟಲೆಯಿಂದನೇ ಗೆಲ್ಲುವಂಥದ್ದು. ಇತ್ತೀಚೆಗೆ ಯುವ ಮೋರ್ಚಾದ ಒಬ್ಬರು ಸ್ನೇಹಿತರು ನನಗೆ ಒಂದು ಪುಂಗನೂರು ಕರುವನ್ನ ಒಂದು ಕೊಟ್ಟಿದ್ರು. ನಾನು ಆಂಧ್ರ ಪ್ರದೇಶದಿಂದ ಅದನ್ನ ಬೆಂಗಳೂರಿಗೆ ತಗೊಂಡು ಬಂದೆ. ಮನೆಯಲ್ಲಿ ಅಮ್ಮಂಗೆ ಇನ್ನೊಬ್ಬರಿಗೆ ಆಗ್ಲೇನು ಹೇಳಿರ್ಲಿಲ್ಲ. ಕರು ಸಂಜೆ ಬರೋ ದಿವಸ ಮಧ್ಯಾಹ್ನ ಹೇಳಿದೆ, ಈ ಥರ ಕರು ಕೊಟ್ಟಿದ್ದಾರೆ, ಇವತ್ತು ಸಂಜೆ ಕರು ತಗೊಂಡು ಬರ್ತಾ ಇದ್ದಾರೆ ಅಂತ.
ಬೆಂಗಳೂರಿನಲ್ಲಿ ನಗರ ಪ್ರದೇಶದಲ್ಲಿ ಒಂದು ಕರುನ್ ಹೇಗೆ ಸಾಕೋದಪ್ಪ ಅನ್ನುವಂಥ ಸಹಜವಾದಂಥ ಒಂದು ಪ್ರಶ್ನೆ ಮನೇಲಿ ಮನಸ್ಸಿನಲ್ಲಿ ಬಂದಾಗ್ಲೂ ಕೂಡ ಸ್ವಲ್ಪ ಕಷ್ಟ ಆಯಿತು ಅಂತಂದ್ರೆ ಅಥವಾ ಅದು ಹೊಂದ್ಕೊಳ್ಳಿಲ್ಲ ಅಂತಂದ್ರೆ ಮನೆ ಪಕ್ಕದಲ್ಲೇ ರಾಮಚಂದ್ರಾಪುರ ಮಠದ ಗೋಶಾಲೆ ಇದೆಯಲ್ಲ ಅನ್ನುವಂಥ ಧೈರ್ಯ ಕೊಟ್ಟಿತ್ತು. ಅದೇ ರೀತಿಯಲ್ಲೇ ಇವತ್ತು ನಮ್ಮ ಮನೆಯ ಕರು, ಅದಕ್ಕೆ ರಾಧೆ ಅಂತ ಶಿವಶ್ರೀ ಹೆಸರಿಟ್ಟಿದ್ಲು, ನಾವು ಗೌರಿ ಅಂತ ಕರೀತಾ ಇದ್ವಿ. ಎಲ್ಲ ಹೆಸರುಗಳಲ್ಲಿ ಇವತ್ತು ಬಹಳ ಸಂತೋಷ ಅಂತಂದ್ರೆ ಇವತ್ತು ಸಂಜೆ ನಡೆದಂಥ ಗೋಪೂಜೆಯಲ್ಲಿ ಅವಳಿಗೂ ಕೂಡ ನಾವು ಪೂಜೆ ಮಾಡುವಂಥ ಅವಕಾಶ ಆಯಿತು. ಗುರುಗಳ ಆಶೀರ್ವಾದದಿಂದ ಆ ಕರು ಇಲ್ಲಿ ಶ್ರೀಮಠದ ಆಶ್ರಯದಲ್ಲಿ ಇವತ್ತು ಬೆಳೀತಾ ಇದೆ. ಶ್ರೀಗಳ ನಾನು ಇದಕ್ಕೇನು ಗುರುಗಳು ಈಗ ಹೇಳಿದ್ದು, ನಾನು ಇದಕ್ಕೇನು ತಯಾರಿ ಮಾಡಿದ್ದಲ್ಲ ಭಾಷಣ ಅಥವಾ ಏನೂ ಅಲ್ಲ. ದಕ್ಷಿಣಾಮೂರ್ತಿಗಳ ಬಗ್ಗೆ ಹೇಳ್ತಾರೆ. ದಕ್ಷಿಣಾಮೂರ್ತಿ ಹತ್ರ ಯಾರು ಪ್ರಶ್ನೆ, ಯಾರು ಶಿಷ್ಯರಿದ್ರು ಅವರು ಪ್ರಶ್ನೆನೇ ಕೇಳ್ದಲೆ ಅವರ ಡೌಟ್ಗಳೆಲ್ಲ ಕ್ಲಾರಿಫಿಕೇಶನ್ ಆಗೋಗ್ತಿತ್ತಂತೆ. ಅಂಥ ಗುರು ದಕ್ಷಿಣಾಮೂರ್ತಿ ಅಂತ. ಇನ್ನು ರಮಣ ಮಹರ್ಷಿಗಳ ಬಗ್ಗೆ ಹೇಳ್ತಾರೆ, ಅವರ ದೃಷ್ಟಿ ಬಿದ್ದರೆ ಸಾಕು ರಮಣ ಮಹರ್ಷಿಗಳದ್ದು ಪ್ರಶ್ನೆಗಳಿಗೆ ಉತ್ತರ ಸಿಕ್ತಿತ್ತು ಅಂತ. ಕ್ವೆಶ್ಚನ್ಸ್ ಆನ್ಸರ್ಡ್ ಇನ್ ಸೈಲೆನ್ಸ್ ಅಂತಾನೆ ಒಂದು ಪುಸ್ತಕ ಕೂಡ ಇದೆ. ನಾನು ಬಹಳ ಚಿಕ್ಕ ವಯಸ್ಸಿನಿಂದ ಮಠಕ್ಕೆ ಬಂದು ಗುರುಗಳನ್ನ ನೋಡ್ತಾ ಇದ್ದೀನಿ. ನೀವೆಲ್ಲರೂ ಅವರನ್ನ ಹತ್ರದಿಂದ ನೋಡಿರುವಂಥವ್ರು. ಅವರಲ್ಲಿ ನಮಗೆ ಕಾಣುವಂಥ ಗುಣ, ಅವರು ನಮ್ಮನ್ನ ಮಾತನಾಡಿಸೋದು ಬೇಡ, ಅವರು ನಮಗೆ ಆಶೀರ್ವಚನ ಬೇಡ, ಅವರು ನಮ್ಮನ್ನ ನೋಡಿ ನಗ್ತಾರಲ್ಲ ಗುರುಗಳು, ಆ ಕಣ್ಣಿನಲ್ಲಿರುವಂಥ ಪ್ರೇಮವೇ ನಮಗೆ ವಿಶೇಷವಾದಂಥದ್ದು. ಇದನ್ನ ನಾನು ಯಾವ ರೀತಿ ಅನುಭವಿಸಿದ್ದೀನೋ ಬಹುಶಃ ನೀವೆಲ್ಲರೂ ಕೂಡ ಅನುಭವಿಸಿದ್ದೀರಿ. ಇವತ್ತು ಪ್ರಥಮ ಬಾರಿ ನಾನು ಶಿವಶ್ರೀ ಗುರುಗಳನ್ನು ನೋಡಿದ್ದು ಇಲ್ಲಿ ಬಂದು ಮಠಕ್ಕೆ. ಗುರುಗಳ ದರ್ಶನ ಆದ ತಕ್ಷಣ ಇದನ್ನೇ ಅವಳು ನನಗೆ ಹೇಳಿದ್ಲು. ಅವರು ನೋಡ್ತಾನೆ ಎಷ್ಟು ಒಂದು ಸಂತೋಷ ಮನಸ್ಸಿನಲ್ಲಿ ಬರತ್ತಲ್ಲ ಅಂತ. ಅದು ಗುರುಗಳ ವಿಶೇಷತೆ. ಆ ಕಣ್ಣಿನಲ್ಲಿ ಆ ಪ್ರೀತಿ, ವಾತ್ಸಲ್ಯ, ಅವರ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಯಾವಾಗಲೂ ಇದೇ ರೀತಿ ಇರಲಿ. ನಮ್ಮೆಲ್ಲರನ್ನೂ ಇವತ್ತು ಕರೆದು ಪ್ರಾತಿನಿಧ್ಯ ರೂಪದಲ್ಲಿ ನಮ್ಮೆಲ್ರಿಗೂ ಗೋಪೂಜೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಶ್ರೀಮಠಕ್ಕೆ, ಗುರುಗಳಿಗೆ ಎಲ್ಲರ ಪರವಾಗಿ ನಾನು ನಮಸ್ಕಾರ ಸಲ್ಲಿಸ್ತಾ ಇದ್ದೀನಿ. ನ್ಯಾಯಮೂರ್ತಿಗಳಾಗಿದ್ದಂಥ ದಿನೇಶ್ ಕುಮಾರ್ ಅವರಿಂದ ಹಿಡಿದು ನಮ್ಮ ಕನ್ನಡದ ಸಾಹಿತ್ಯ, ಕನ್ನಡದ ಕ್ವಿಜ್ನಲ್ಲಿ ಕನ್ನಡದ ಪುಸ್ತಕಗಳನ್ನು ಎಷ್ಟೋ ಜನಕ್ಕೆ ತೆರೆದುಕೊಟ್ಟಂಥ ಸೋಮೇಶ್ವರರವರೆಗೂ, ಕರ್ನಾಟಕದ ಮಾಧ್ಯಮದ ಜಗತ್ತಿನಲ್ಲಿ ಪ್ರಥಮ ಬಾರಿಗೆ ಮಹಿಳೆಯಾಗಿ ಸಂಪಾದಕಿಯಾಗಿರುವಂಥ ಶೋಭಾ ಮಳವಳ್ಳಿಯವರಿಗೂ, ಆತ್ಮೀಯರು ಶ್ರೀಮಠ ಇರ್ಬೋದು ಅಥವಾ ನಮ್ಮ ರಾಜ್ಯದ ಧರ್ಮಕ್ಕೋಸ್ಕರ ಹಿಂದೂ ವಿಚಾರಕ್ಕೋಸ್ಕರ ಕೆಲಸ ಮಾಡ್ತಾ ಇರುವಂಥ ಯಾವುದೇ ಸಂಘಟನೆ ಕಾರ್ಯಕರ್ತ ಯಾವಾಗಲೂ ಕಷ್ಟದಲ್ಲಿ ಸಿಗಾಕೊಂಡಾಗ ಅವರ ನೆರವಿಗೆ ಧಾವಿಸುವಂಥ ವಕೀಲರಾದಂಥ ಅರುಣ್ ಶ್ಯಾಮ್ ಅವರಿರ್ಬೋದು. ಮಠದ ಅತಿಥಿಗಳಲ್ಲದೆ ಯಾವಾಗಲೂ ಮಠದ ಕಾರ್ಯಕರ್ತರಂತೆಯೇ ಯಾವತ್ತೂ ಜೊತೆಗಿರುವಂಥ ಶಾಸಕರಾದಂಥ ರವಿ ಸುಬ್ರಹ್ಮಣ್ಯ ಅವರಿರ್ಬೋದು. ಎಷ್ಟೋ ಜನ ಯುವಕರಿಗೆ ಯುವತಿಯರಿಗೆ ಧರ್ಮದ ಕಾನ್ಸೆಪ್ಚುಯಲೈಸೇಷನ್ ಅನ್ನ ಇವತ್ತಿಗೆ ಬೇಕಾದಂಥ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ಗೈಡೆನ್ಸನ್ನು ಯೂಟ್ಯೂಬ್ನ ಮುಖಾಂತರ, ಅವರ ಭಾಷಣಗಳ ಮುಖಾಂತರ ಯಾವಾಗಲೂ ಕೂಡ ಸಮಾಜಕ್ಕೆ ಒಂದು ದಾರಿದೀಪವಾಗಿ ಯುವಕರಿಗೆ ವಿಶೇಷವಾಗಿ ಗೈಡ್ ಮಾಡ್ತಾ ಇರುವಂಥ ಪ್ರೀತಿಯ ಅಕ್ಕ ಆರ್ತಿ ಅವರಿರ್ಬೋದು, ವಿದ್ವಾನ್ ಶ್ರೀಕಂಠ ಶಾಸ್ತ್ರಿಗಳಿರ್ಬೋದು, ಬಹಳ ದೊಡ್ಡ ವಿದ್ವಾಂಸರು. ನನ್ನ ವಿದ್ಯಾರ್ಥಿ ಪರಿಷತ್ನ ದಿವಸದಿಂದಲೂ ಜೊತೆಗೆ ಇದೇ ವಿಚಾರಕ್ಕೋಸ್ಕರ ಕೆಲಸ ಮಾಡಿ ಪತ್ರಿಕೋದ್ಯಮದಲ್ಲಿ ತಮ್ಮದೇ ಆದಂಥ ಒಂದು ಛಾಪನ್ನ ಹೆಸರನ್ನ ಮೂಡಿಸಿರುವಂಥ ಆತ್ಮೀಯರಾದಂಥ ರಮೇಶ್ ದೊಡ್ಡಾಪುರ ಅವರಿರ್ಬೋದು, ಗೋ ಸೇವಕರಾಗಿರುವಂಥ ಶ್ರೀ ಸುಬ್ರಹ್ಮಣ್ಯ ಜಾಗೀರ್ದಾರ್ ಅವರು ಮತ್ತು ಅವರ ಕುಟುಂಬದವರು. ಇಲ್ಲೇ ಮಲ್ಲೇಶ್ವರದಲ್ಲೇನೆ ಸುಮಾರು 25ಕ್ಕೂ ಹೆಚ್ಚು ಗೋವುಗಳನ್ನು ಮನೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂಥ, ಸೇವೆ ಮಾಡ್ತಾ ಇರುವಂಥ ಹಿರಿಯರವರು. ಈ ಎಲ್ಲ ಹಿರಿಯರ ಪರವಾಗಿ ಇವತ್ತು ಗೋ ಸೇವೆಯಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಗುರುಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ, ಮೊನ್ನೆ ಮೊದಲ ದೀಪಾವಳಿ ಅಂತ ಹೇಳಿ ತಮಿಳಿನಲ್ಲಿ ಅದನ್ನು ತಳ ದೀಪಾವಳಿ ಅಂತ ಹೇಳಿ ಕರೀತಾರೆ. ಶಿವಶ್ರೀಯ ಮನೆಗೆ ಚೆನ್ನೈನಲ್ಲಿ ಹೋಗಿ ಅಲ್ಲೂ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಅಲ್ಲಿನ ಅವರ ಕುಟುಂಬದವರು ಎಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರು, ಜೊತೆಗಿದ್ರು. ನಿನ್ನೆ ಚಿಕ್ಕಮಗಳೂರಿನಲ್ಲಿ ನಮ್ಮೆಲ್ಲ ಕುಟುಂಬ ಸೇರಿ ದೀಪಾವಳಿ ಆಚರಿಸಿದ್ವಿ. ಆದರೆ ಈ ವರ್ಷದ ಈ ಮೊದಲ ದೀಪಾವಳಿಯ ವಿಶೇಷತೆ ಅಂತಂದರೆ ಗುರುಗಳ ಆಶೀರ್ವಾದದಿಂದ ಈ ಸನ್ನಿಧಾನದಲ್ಲಿ ಬಂದು ಗೋಸೇವೆ ಸಲ್ಲಿಸಿ ಇವತ್ತು ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡೆಯುವಂಥ ಅವಕಾಶ ಸಿಕ್ಕಿದೆ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಿ, ಈ ಸಮಾಜ, ಈ ಧರ್ಮ ಮತ್ತು ಈ ಸಂಸ್ಕೃತಿಯ ಏಳಿಗೆಗೆ, ನಮ್ಮ ದೇಶದ ಸುರಕ್ಷತೆಗೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ ನಾವೆಂದೂ ಕೂಡ ಎಲ್ಲರೂ ನಮ್ಮ 100ಕ್ಕೆ 100 ಪರಿಶ್ರಮದೊಂದಿಗೆ ಕೆಲಸ ಮಾಡ್ತೇವೆ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಗುರುಗಳ ಅನುಗ್ರಹ ಯಾವತ್ತೂ ಇರಲಿ ಅಂತ ಹೇಳಿ ಮತ್ತೊಮ್ಮೆ ನಮಸ್ಕಾರಗಳು.
ಗೋಪೂಜೆ ನೆರವೇರಿಸಿದ ಎಲ್ಲ ಗಣ್ಯರ ಪರವಾಗಿ ಶ್ರೀಯುತ ತೇಜಸ್ವಿ ಸೂರ್ಯ ಅವರು ಮಾತಾಡಿದ್ದಾರೆ. ಈ ಸಂಜೆಯ ಕಾರ್ಯಕ್ರಮಕ್ಕೆ ಅವರ ಉಪಸ್ಥಿತಿ ಬಹಳ ಮುಖ್ಯವಾಗಿರುವಂಥದ್ದು. ನಾವು ಮಾತಾಡ್ತಾ ಇದ್ವಿ, ಇಲ್ಲಿ ನೆರೆದಿರೋರಲ್ಲಿ ಬಹುತೇಕ ಎಲ್ಲರೂ, ಬಹುತೇಕ ಅನ್ನೋ ಪದ ಯಾಕೆ ಬಳಸ್ತಾ ಇರೋದು ಅಂದ್ರೆ ಕೆಲವರು 18 ವರ್ಷದ ಕೆಳಗಿನವರು ಇರೋದ್ರಿಂದ ಬಹುತೇಕ ಪದ ಸೇರಿಸ್ತಿರೋದು, ಇಲ್ದಿದ್ರೆ ಧೈರ್ಯವಾಗಿ ಎಲ್ಲರೂ ಅಂತಾನೆ ಹೇಳ್ಬಿಡ್ಬಹುದಿತ್ತು. ಬಹುತೇಕ ಎಲ್ಲರೂ ತೇಜಸ್ವಿ ಅವರ ವೋಟರ್ ಮತ್ತು ಶಿವಶ್ರೀ ಅವರ ಸಬ್ಸ್ಕ್ರೈಬರ್. ಹಾಗಾಗಿ ಇವತ್ತು ಅವರ ಉಪಸ್ಥಿತಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾದಂಥ ಮೆರುಗನ್ನ ತಂದಿದೆ ಮತ್ತು ಎಲ್ಲರ ಪರವಾಗಿ ಅವರ ಮನದ ಮಾತುಗಳನ್ನ ಇಲ್ಲಿ ವ್ಯಕ್ತಪಡಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ನಿಮ್ಮೆಲ್ಲರ ಪರವಾಗಿ ಅರ್ಪಿಸ್ತಾ, ಇದೀಗ ಶ್ರೀ ಸಂಸ್ಥಾನದವರಿಗೆ ಗೋ ಸಂದೇಶವನ್ನ ನೀಡಿ ಆಶೀರ್ವಚನವನ್ನ ನೀಡಬೇಕಾಗಿ ಎಲ್ಲರ ಪರವಾಗಿ ಅತ್ಯಂತ ವಿನಯಪೂರ್ವಕವಾಗಿ ಗೌರವದಿಂದ ಕೇಳ್ಕೊತಾ ಇದ್ದೆ. ಅಂತಾನೆ ಹೇಳ್ಬಿಡ್ಬಹುದಿತ್ತು. ಬಹುತೇಕ ಎಲ್ಲರೂ ತೇಜಸ್ವಿ ಅವರ ವೋಟರ್ ಮತ್ತು ಶಿವಶ್ರೀ ಅವರ ಸಬ್ಸ್ಕ್ರೈಬರ್. ಹಾಗಾಗಿ ಇವತ್ತು ಅವರ ಉಪಸ್ಥಿತಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾದಂಥ ಮೆರುಗನ್ನ ತಂದಿದೆ ಮತ್ತು ಎಲ್ಲರ ಪರವಾಗಿ ಅವರ ಮನದ ಮಾತುಗಳನ್ನ ಇಲ್ಲಿ ವ್ಯಕ್ತಪಡಿಸಿದ್ದಕ್ಕಾಗಿ.
ಮಾಭಿರ್ಮಾ ರೋಮೋ ಏಷ ಕಿಂಚನ ಮಮತ್.
ಸಾತೆ ರುದ್ರ ಶಿವಾತನೋ ವಿಶ್ವಾಭೇಷಜೇ
ಶಿವಾರುದ್ರಸ್ಯ ಭೇಷಜೇತಯಾ ನೋ ಮೃಜ ಜೀವಸೇ.
ಇಮಾಗುಂ ರುದ್ರಾಯ ತಪಸೇ ಕಪರ್ದಿನೇ ಖಜತ್ವೇ ರಾಜ ಪ್ರಭರಾಮಖ ಮಾತೆ.
ಯಥಾ ನಶ್ಯಮಸದ್ವಿಪದೇ ಚತುಷ್ಪದೇ ವಿಶ್ವಂ ಪುಷ್ಟಂ ಗ್ರಾಮೇ ಅಸ್ಮಿನ್ ನನಾತುರಂ.
ಋತಾರುದ್ಧೋತನೋ ಮಜಸ್ಕೃತಿ ಸಜತ್ತೆ ರಾಜ ನಮ ಸಮಿಧೆ ಮತೆ.
ಯಚ್ಛಂಚಯೋಶ್ಚ ಮನುರಾಯಜೆ ಪಿತಾ ತದಶ್ಯಾಮ ರುದ್ರಪ್ರಣೀತೌ.
ಮಾನೋ ಮಖಾಂತಭುತಮಾನ नो भकं मान उक्खन्त मान उक्षितम्।
मानो वधे पितरं मोतमातरं प्रियामानस्तनुवो रुद्ररीर्षः।
मानस्तोके तनखे बाध जुषि।
ಸಂಗೀತ ಕಾರ್ಯಕ್ರಮ ತುಂಬ ಮೆರುಗನ್ನು ಕೊಟ್ಟಿದೆ, ಅದ್ಭುತ ಮೆರುಗನ್ನು ಕೊಟ್ಟಿದೆ. ನಮಗೆ ಶಿವಶ್ರೀ ಮಠದಲ್ಲಿ ಬಂದೊಂದು ಕಾರ್ಯಕ್ರಮ ನೀಡಲಿ ಅಂತ ಅಪೇಕ್ಷೆ ಇತ್ತು, ಆದರೆ ಅದು ಇಷ್ಟು ಚೆನ್ನಾಗಿ ಕೂಡಿ ಬರ್ತದೆ ಅಂತ ಗೊತ್ತಿರಲಿಲ್ಲ ನಮಗೆ. ಯಾಕೆಂದರೆ ದೀಪಾವಳಿ ಹಬ್ಬದ ದಿನ ಗೋಪೂಜೆ ನಡೆಯುವ ಒಂದು ಸಂದರ್ಭ, ಹೊಸ ದಂಪತಿಗಳು, ನವ ದಂಪತಿಗಳು. ನಮಗನ್ಸುತ್ತೆ ಇವತ್ತಿನಗಿಂತ ಮೊದಲು ತೇಜಸ್ವಿ ಮತ್ತು ಶಿವಶ್ರೀ ಯಾಕೆ ಒಂದು ಆಶೀರ್ವಾದ ತಗೊಳ್ಳೋಕೆ ಸಾಧ್ಯ ಆಗಿಲ್ಲ ಅಂದರೆ ಇವತ್ತು ಬರಬೇಕು ಅಂತ ಇತ್ತು ಅಂತ, ಈ ಸಮಯಕ್ಕೆ ಬರಬೇಕು ಅಂತ ಇತ್ತು. ದೀಪಾವಳಿ ಹಬ್ಬ ನಿಮ್ಮನ್ನು ಕಾಯ್ತಾ ಇತ್ತು, ಅವತ್ತು ಬಂದು ಗೋಪೂಜೆ ಮಾಡಿ ಆಶೀರ್ವಾದ ತಗೊಳ್ಬೇಕಾಗಿತ್ತು. ಅದಕ್ಕೋಸ್ಕರವಾಗಿ ಅದು ಇವತ್ತಿನವರೆಗೆ ಬಂತು ಎಂಬುದಾಗಿ ನಾವು ಭಾವಿಸುವಂಥದ್ದು. ಆ ಕಾರ್ಯಕ್ರಮ ತುಂಬ ಮಧುರವಾಗಿತ್ತು, ತುಂಬ ಅಂದರೆ ತುಂಬ ಅತ್ಯದ್ಭುತವಾಗಿತ್ತು ಆ ಕಾರ್ಯಕ್ರಮ, ಅಷ್ಟಂತೂ ಹೇಳ್ಬೋದು. ಈಗ ಅದಾಗಲೇ ರಂಜನಿ ನಿರೂಪಣೆಯಲ್ಲಿ ಹೇಳಿದ ಹಾಗೆ ಆಗಾಗ ಬಂದು ಇಂಥ ಕಾರ್ಯಕ್ರಮವನ್ನು ಶಿವಶ್ರೀ ನಡೆಸ್ಕೊಡ್ಬೇಕು ಮಠದಲ್ಲಿ, ಮತ್ತು ತೇಜಸ್ವಿ ಆಗಾಗ ಬಂದು ನಾಲ್ಕು ಒಳ್ಳೆ ಮಾತನಾಡ್ತಾ ಇರಬೇಕು. ಇವತ್ತು ನಿಮ್ಮಿಬ್ಬರದ್ದೇ ಕಾರ್ಯಕ್ರಮ ಅನ್ನೋ ಥರ ಆಗಿದೆ. ಎಲ್ಲರೂ ಮಾತಾಡಲಿ ಅನ್ನೋ ಅಪೇಕ್ಷೆ ಇತ್ತು ನಮಗೆ. ಇವತ್ತು ನಾವು ಕೇಳಬೇಕು ಅಂತ ಅನ್ಕೊಂಡಿದ್ವು, ಈ ಗಣ್ಯರೆಲ್ಲ ಮಾತಾಡಲಿ ಅನ್ನೋ ಅಪೇಕ್ಷೆ ನಮಗಿತ್ತು. ಅವರಿಗೂ ಕಷ್ಟ ಆಗ್ಬೋದು, ಮತ್ತು ಸಮಯ ಕೂಡ ಮೀರ್ತಾ ಇದೆ ಅನ್ನೋ ಕಾರಣಕ್ಕೆ ಎಲ್ಲರ ಪರವಾಗಿ ಹೊಸ ಜೋಡಿ, ದೀಪಾವಳಿ ಹಬ್ಬದ ಹೊಸ ಜೋಡಿ ಅವರಿಬ್ರಿಗೂ ಹೇಳಿದೆ. ಅವರು ಶಿವಶ್ರೀ ಮಾವನ ಮನೆಗೂ ಹೋಗಿದ್ದಾರೆ, ಹಾಗೆ ತೇಜಸ್ವಿ ಮಾವನ ಮನೆಗೂ ಹೋಗಿ ಬಂದಿದ್ದಾರೆ ಇಬ್ಬರು ಕೂಡ ಅಂತ, ಎರಡು ಕಡೆ ಹೋಗಿ ಬಂದಿದ್ದಾರೆ ಅಂತ ಅವ್ರಿಗೆ ಹೇಳಿದೀವಿ. ಇದೇ ತವ್ರ ಮನೆ ಅಂತ, ಇಲ್ಲಿಗೂ ಬಂದಿದ್ದೀರಲ್ಲ ನೀವು, ಹಾಗಾಗಿ ಈಗ ಇಬ್ರಿಗೂ ತವ್ರ ಮನೆ ಇದೇ ಆಗತ್ತೆ ಅಂತ ಅನ್ನೋ ಮಾತನ್ನು ನಾವು ಹೇಳಿದ್ದೀವಿ. ಆ ಭಾವ ಅದು ಹಾಗೆ ಇರಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಅಪೇಕ್ಷೆ ಪಟ್ಟು, ಕೊನೆಯಲ್ಲಿ ಆ ಗೋಪೂಜೆ ಎಷ್ಟು ಅದ್ಭುತವಾಗಿತ್ತು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.